ಈ ವರ್ಷಕ್ಕೊಂದ್ಸರಿ ಏನೇ ಮಾಡಿದ್ರು ಕೆಶುವೆ ದಂಟಿನ ಪಲ್ಯ ತಿನ್ಬೇಕಂತೆ. ಸೊ ಹಂಗಾಗಿ ನೋಡಿ, ಇದು ಕೆಶುವೆ ದಂಟು ಎಷ್ಟು ಚೆನ್ನಾಗಿದೆ, ದಷ್ಟಪುಷ್ಟವಾಗಿ. ಎಲೆಗಳು ನೋಡಿ ಎಷ್ಟು ಇಷ್ಟ ಆಗಿದೆ. ಈ ಕೆಸುವೆ ದಂಟು ಅಂತ ಕರಿತೀವಿ. ಇದು ಕಿಡ್ನಿ ಸ್ಟೋನ್ಗೆ, ಕಿಡ್ನಿ ಸಂಬಂಧಪಟ್ಟಂಗೆ ಏನೇ ಕಾಯಿಲೆ ಇದ್ದರೂ ಇನ್ಫೆಕ್ಷನು ಅದೆಲ್ಲ ನಿವಾರಣೆ ಆಗುತ್ತೆ ಅಂತೇಳಿ ಇದನ್ನು ಪಲ್ಯ ಮಾಡಿ ತಿಂತಾರೆ. ಕಾರಣ ಏನು, ಪಕ್ಷ ಮಾಡ್ತೀವಿ, ಆ ಪಕ್ಷದ ಟೈಮ್ಗೆ ಇದನ್ನು ಮಾಡೇ ಮಾಡ್ತೀವಿ, ಕುಂಬಳಕಾಯಿ ಪಲ್ಯ ಮತ್ತು ಇದನ್ನು ಅದು ಕೆಸುವೆ ದಂಟಿನ ಪಲ್ಯನ. ಸೊ ಈ ರೀತಿಲಾದರೂ ವರ್ಷಕ್ಕೊಂದ್ಸರಿ ಮನುಷ್ಯನ ದೇಹಕ್ಕೆ ಕೆಸುವೆ ದಂಟು ಸೇರಲಿ ಅನ್ನೋ ಪದ್ಧತಿನಲ್ಲಿ ಹಿರೀಕರು ಹಿರಿಯರು ಪೂಜೆ ಮಾಡಿ ಪಕ್ಷದಲ್ಲಿ ಕೆಸುವೆ ದಂಟಿನ ಪಲ್ಯ ಎಡೆ ಇಟ್ಟು ತಿನ್ನಬೇಕು ಅಂತ ಪ್ರತೀತಿ ಮಾಡ್ಕೊಂಬಂದಿದ್ದಾರೆ. ನಮ್ಮ ಮನೆಯಲ್ಲಿ ಯಾವುದೇ ಕಾರ್ಯ ನಡಿಬೇಕು ಅಂತಂದರೂ ಮೊದಲು ಮನೆ ದೇವ್ರಿಗೆ ಪೂಜೆ ಮಾಡಿಬಿಟ್ಟೆ ಅಲ್ಲಿಂದ ತೀರ್ಥ ಅಥವಾ ಪ್ರಸಾದ ತೊಗೊಂಡೋಗಿ ಅರ್ಪಿಸ್ಬಿಟ್ಟೆ ನಾವು ಮುಂದಿನ ಕಾರ್ಯಕ್ರಮ ಮಾಡೋದು. ಇವತ್ತಿನ ಕಾರ್ಯಕ್ರಮದಲ್ಲೂ ಅಷ್ಟೇ, ಮನೆ ದೇವ್ರಿಗೆ ಹೋಗ್ತಾ ಇದ್ದೀನಿ. ಹೋಗಿ ಬಂದ ತಕ್ಷಣ ಮನೆಗೆ ತೀರ್ಥ ಎಲ್ಲ ಹಾಕಿ ಶುದ್ಧಿ ಆಗುತ್ತೆ ಅನ್ನೋ ಭಾವನೆಯಲ್ಲಿ ಮನೆ ದೇವರ ಆಶೀರ್ವಾದ ಇರುತ್ತೆ ಸದಾ ಅಂತೇಳಿ.
ಅಹಾರುದ್ರ ಅಹಾಭದ್ರ ವೀರಭದ್ರ ಬಾರೋ ಮೊರೆ.
ದರ್ಶನ ಆಯಿತು, ತೀರ್ಥ ಪ್ರಸಾದ ತಗೊಂಡು ಮನೆ ಕಡೆ ಹೊರಡ್ತೀನಿ. ಕೆಲವರು ಐನೂರನ್ನ ಇಟ್ಬಿಟ್ಟು ಪಾದಪೂಜೆ ಶಿವಪೂಜೆ ಮಾಡಿಸಿ ಪಾದರ್ಶನೆ ನೀರು ಹಾಕ್ಬಿಟ್ಟು ಸಹ ಈ ಪಿತೃಪಕ್ಷ ಮಾಡ್ತಾರೆ. ಕೆಲವರು ದಾಸೆ ನೀಡ್ತಾರೆ, ಕೆಲವರು ಐ ಸ್ವಾಮಿಗಳು ಕರೆಸ್ಬಿಟ್ಟು ಪಾದಪೂಜೆ ಶಿವಪೂಜೆ ಮಾಡಿಸಿ ಹಂಗೂ ಸಹ ಮಾಡ್ಬೋದು. ಬಟ್ ನಮ್ಮಲ್ಲಿ ಕಾಲದಿಂದನೂ ಇದೇ ಥರ ಮಾಡ್ಕೊಂಬಂದಿರೋದ್ರಿಂದ ಈ ಥರ ಪದ್ಧತಿಲಿ ಮಾಡ್ತೀವಿ ನಾವು. ಮತ್ತು ನಮ್ಮ ತಾಯಿ ಮುತ್ತೈದೆಯಾಗಿ ತೀರೋಗಿದ್ರು, ಆ ಕಾರಣಕ್ಕೋಸ್ಕರ ಅವ್ರಿಗೆ ಕಳಸ ಹೂಡಿ ಕಳಸದ ಮುಖೇನ ಅವ್ರಿಗೆ ಪೂಜೆ ಮಾಡ್ತೀವಿ. ಇದು ಎಲ್ಲರ ಮನೆಯಲ್ಲೂ ಸರ್ವೇ ಸಾಮಾನ್ಯ, ಮುತ್ತೈದೆ ತೀರೋಗ್ಬಿಟ್ರೆ ಈ ಥರ ಮಾಡ್ತಾರೆ. ಮತ್ತು ಗಂಡಸ್ರುಗಳು ನಮ್ಮ ಹಿರೀಕರು ದೊಡ್ಡವ್ರು ತೀರೋದ್ರೆ ಅವ್ರ ಹೆಸ್ರು ಹೇಳಿ ಒಂದೊಂದು ಜೊತೆ ಬಟ್ಟೆ ಇಟ್ಬಿಟ್ಟು ಸಹ ಅವ್ರಿಗೆ ಪೂಜೆ ಮಾಡಿ, ಮತ್ತು ಫೋಟೋಗಳಿಗೆ ಎಲ್ಲ ಅಲಂಕಾರ ಮಾಡಿ ಪೂಜೆ ಮಾಡಿ, ಮನೆ ದೇವ್ರ ಪೂಜೆ ಮಾಡಿ ಇದು ಮಾಡೋದು ಸಂಪ್ರದಾಯ. ಏಕೆಂದ್ರೆ ನಮ್ಮ ಸಂಪ್ರದಾಯ ನಾವು ಉಳಿಸ್ಕೊಂಡು ಹೋದರೆ ನಮ್ಮ ಮಕ್ಕಳಿಗೂ ಗೊತ್ತಾಗುತ್ತೆ ಅಂಥೇಳಿ. ಈ ಪಿತೃಪಕ್ಷ ಏನಪ್ಪ ಅಂದ್ರೆ ವರ್ಷಕ್ಕೆ ಒಂದು ಸಲ ಹದಿನೈದು ದಿವಸ ಅಷ್ಟೇ, ಪೌರ್ಣಮಿಯಿಂದ ಅಮಾವಾಸ್ಯೆವರೆಗೂ ಬರುತ್ತೆ. ನಮ್ಮ ಹಿರೀಕರು ಏನು ತೀರೋಗಿರ್ತಾರೋ ಅವ್ರಿಗೊಂದು ಎಡೆ ಕೊಟ್ಟು ಪೂಜೆ ಮಾಡಿದ್ರೆ ಫಲ ಕೊಡ್ತಾರೆ, ಒಳ್ಳೆಯದಾಗತ್ತೆ ಅಂಥೇಳಿ. ಹಿಂದಿನ ದಿವಸನೇ ಎಲ್ಲ ಅವರ ಸಮಾಧಿಗಳನ್ನೆಲ್ಲ ತೊಳೆದು ಅಚ್ಚುಕಟ್ಟು ಮಾಡಿ ಅಲ್ಲಿ ಗದ್ದಿಗೆ ಹಾಕಿ ಬೆನ್ಕನ್ನಿಟ್ಟು ಪೂಜೆ ಮಾಡಿ ಕೆಲವರು ಪೂಜೆ ಮಾಡೋಕ್ಕೆ ಸಮಾಧಿ ಹತ್ರ ಹೋಗ್ಲಿಕ್ಕಾಗಲ್ಲ, ಯಾಕೆಂದರೆ ದೂರದಲ್ಲಿರ್ತದೆ, ಮನೆಯಲ್ಲೂ ಸಹ ಮಾಡ್ತಾರೆ. ನಮ್ಗೆ ಹತ್ರ ಇರೋದ್ರಿಂದ ಎರಡೂ ಕಡೆ ನಾವು ನೆರವೇರಿಸ್ತೀವಿ. ಈಗ ಅಲ್ಲೂ ಸಹ ಧೂಪ ಹಾಕಿ ಕೈಲಾದ ಮಟ್ಟಿಗೆ ಎಡೆ ಇಟ್ಬಿಟ್ಟು ಹೂವು ಹಣ್ಣು ಕಾಯಿ ಎಲ್ಲ ಇಟ್ಬಿಟ್ಟು ಎಡೆ ಕೊಟ್ಟು ಪೂಜೆ ಮಾಡೋದು ಸಂಪ್ರದಾಯ ನಮ್ಮ ಹಿಂದೂ ಧರ್ಮದಲ್ಲಿ ನಡ್ಕೊಂಬಂದಿದೆ. ಸೊ ನಾವು ಅದೇ ರೀತಿ ಮಾಡಿದ್ವಿ. ಮತ್ತು ನಾವು ಊಟ ಮಾಡಿ ಕೆಲವ್ರು ನಮಗೆ ಬೇಕಾದವ್ರನ್ನ ಕರೆದು ಊಟಕ್ಕೂ ಸಹ ಬಡಿಸ್ಬೇಕು. ಒಂದು ನಮ್ಮ ತಂದೆ ತಾಯಿ, ನಮ್ಮ ಅಪ್ಪ ಅಮ್ಮ ತೀರೋಗಿ ಸುಮಾರು ಇಪ್ಪತ್ತ್ಮೂರು ವರ್ಷ ಕಳೆದಿದೆ. ಅದೇನು ಅನಿಸಲ್ಲ, ಯಾಕೆಂದರೆ ಅಷ್ಟು ಸಣ್ಣ ವಯಸ್ಸಲ್ಲಿ ನಾವು ಕಳ್ಕೊಂಡಾಗ ನಾವಿದ್ದಿದ್ದು ನಾಲ್ಕು ಮಕ್ಕಳು, ಅನಾಥವಾಗಿ ಬೆಳೆದ್ವಿ, ಹೆಂಗೋ ಬದುಕಿದ್ವಿ, ಜೀವನ ಕಟ್ಕೊಂಡ್ವಿ, ಏನು ಅನಿಸಿರ್ಲಿಲ್ಲ. ಆದರೆ ತುಂಬ ಆತ್ಮೀಯವಾಗಿ ಒಬ್ಬ ಸ್ನೇಹಿತನ ಥರ, ಒಬ್ಬ ಆತ್ಮೀಯನ ಥರ ನನ್ನ ತಮ್ಮ ನಮ್ಮ ಜೊತೇಲಿದ್ನಲ್ಲ, ಆ ಕ್ಷಣಗಳು ಮರೆಯೋಕ್ಕಾಗಲ್ಲ. ಏಕೆಂದರೆ ಅವ್ನು ತೀರೋಗಿ ನಾಲ್ಕೈದು ವರ್ಷ ಗತಿಸಿದೆ. ಆ ನೋವಿದೆಯಲ್ಲ, ಅದು ಯಾರ ಕೈಲೂ ಹೇಳ್ಕೊಳಕ್ಕಾಗಲ್ಲ. ಈ ಟೈಮಲ್ಲಿ ಪೂಜೆ ಅಂತ ಬಂದಾಗ ಈಗ ಜೊತೇಲಿದ್ದರೆ ಅವನೊಂದು ಕೆಲಸ ಮಾಡೋನು, ನಾನೊಂದು ಕೆಲಸ ಮಾಡಿದೆ. ಪೂಜೆ ದಿವಸ ನಮ್ಮ ತಂದೆ ತಾಯಿಗೆ ಪೂಜೆ ಮಾಡ್ಬೇಕಾದ್ರೆ, ನಮ್ಮ ಅಜ್ಜಿ ತಾತಂಗೆಲ್ಲ ಪೂಜೆ ಮಾಡ್ಬೇಕಾದ್ರೆ, ಈಗ ಅವನಿಗೆ ಪೂಜೆ ಮಾಡಬೇಕಲ್ಲ ಅಂಥೇಳಿ ಭಾಳ ನೋವಾಗುತ್ತೆ. ಇದು ಕಳ್ಕೊಂಡವ್ರಿಗಷ್ಟೇ ನೋವು ಗೊತ್ತಿರುತ್ತೆ, ಗಳಿಸಿರೋರಿಗೆ ಗೊತ್ತಿರಲ್ಲ. ಆದರೆ ಸಾಮಾನ್ಯವಾಗಿ ಎಲ್ಲರ ಮನಸ್ಸಲ್ಲೂ ಎಲ್ಲರ ಮನೆಯಲ್ಲೂ ಸಹ ಈ ಸಾವು ಅನ್ನೋದು ಯಾರನ್ನೂ ಬಿಟ್ಟಿಲ್ಲ. ಬುದ್ಧ ಹೇಳಿದ್ನಲ್ಲ, ಸಾವಿಲ್ಲದ ಮನೆಯಿಂದ ಸಾಸಿವೆ ತಾ ಅಂತ ಹೇಳಿ. ಸೊ ಅದು ಏನು ಯಾರೂ ಹೊರತಾಗಿರೋಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಹುಟ್ಟಿದ ಮನುಷ್ಯ ಹೋಗಲೇಬೇಕು. ಯಾಕೆಂದರೆ ಒಂದು ವಸ್ತು ಕಳ್ಕೊಂಡ್ರೆ ನಾವು ತಂದುಬಿಡ್ಬೋದು, ದುಡ್ಡು ಕಳ್ಕೊಂಡ್ರೆ ತರ್ಬೋದು, ಎಲ್ಲಾದರೂ ರಿಕವರಿ ಮಾಡ್ಬೋದು ಜೀವನದಲ್ಲಿ. ಆದರೆ ಈ ಈ ಇದು ಒಂದು ಜೀವ ಅಂತ ಹೋದರೆ ಕಳ್ಕೊಂಬಿಟ್ರೆ ಅದು ತುಂಬಕ್ಕಾಗೋದೇ ಇಲ್ಲ. ಆ ಸ್ಥಾನ ಯಾರೂ ತುಂಬಕ್ಕೂ ಆಗಲ್ಲ. ಆ ನೋವು ಇದೆಯಲ್ಲ, ಆ ನೋವು ಅಷ್ಟೇ ಯಾರ ಕೈಲೂ ಹಂಚ್ಕೊಳ್ಳೋಕ್ಕೂ ಆಗಲ್ಲ. ನೋವು ಹೇಳ್ಕೊಂಡ್ರೂ ಕಷ್ಟ, ಹೇಳ್ಕೊಂಡೇ ಇದ್ರೂ ಕಷ್ಟ. ಜೊತೆಯಲ್ಲಿ ಬೆಳೆದು ಹಂಗೆಲ್ಲ ಅನ್ಯೋನ್ಯವಾಗಿದ್ದವರು, ತುಂಬ ಹತ್ರವಾಗಿದ್ದವರು ತೀರೋದಾಗ ಭಾಳ ನೋವಾಗುತ್ತೆ. ಅದು ಹೇಳ್ಕೊಳಕ್ಕಾಗಲ್ಲ. ಏನು ಮಾಡೋಣ, ಯಾಕೆಂದರೆ ಏನು ವಿಧಿಲಿಖಿತ ಪಂಚಭೂತಗಳು ಏನು ಡಿಸೈಡ್ ಮಾಡುತ್ತೋ ಅದು ನಾವು ಸ್ವೀಕಾರ ಮಾಡಬೇಕು. ಇದು ಮನುಷ್ಯ ಧರ್ಮ. ಇದು ನನಗೊಬ್ಬನಿಗೆ ಏನಿಲ್ಲ, ಪ್ರಪಂಚದಲ್ಲಿ ಎಲ್ರಿಗೂ ಆಗಿರುತ್ತೆ. ಬಟ್ ಹೇಳ್ಕೊಳಕ್ಕಾಗಲ್ಲ, ಏನು ಮಾಡೋಣ. ಜೊತೆಯಲ್ಲಿ ಇದ್ದವರು, ಒಡ ಹುಟ್ಟಿದವರು, ಯಾಕೆಂದರೆ ನನಗಿನ್ನ ಹೆಚ್ಚು ಕೆಲಸ ಮಾಡೋನು, ನನಗೆ ಒತ್ತು ಕೊಡೋನು, ತುಂಬ ಒತ್ತು ಕೊಟ್ಟು ಅಣ್ಣ ಚೆನ್ನಾಗಿರ್ಬೇಕು ಅಂತ ತುಂಬ ಇದರಲ್ಲಿದ್ದ ಅವನು ನನ್ನ ತಮ್ಮ. ಅದು ನೆನೆಸ್ಕೊಂಡಾಗ ತಡ್ಕೊಳಕ್ಕಾಗಲ್ಲ. ಸೊ ಒಬ್ಬೊಬ್ಬನೇ ಕೂತ್ಕೊಂಡು ಒಂದೊಂದು ಸಲ ನೆನ್ಪು ಮಾಡ್ಕೋತೀನಿ. ಸೊ ಇರಲಿ, ಇದು ಎಲ್ಲರ ಮನೇಲೂ ಇದ್ದಿದ್ದೆ. ಸೊ ಈ ಟೈಮಲ್ಲಿ ಇದು ನೆನಪಾಯ್ತು ನನಗೆ, ನನ್ನ ತಮ್ಮಂಗೆ ಪೂಜೆ ಮಾಡೋಕ್ಕೋಗಿ.
ಸಾರಿ. ಊಟ ಎಲ್ಲ ಮುಗಿಸಿ ಹೊಲ್ದ ಕಡೆ ನೋಡಿದ್ರೆ ಸೊಪ್ಪು ಏನೋ ಸಿಗುತ್ತೆ ದಬಾಕಣ ಅಂತ ಅಂದ್ಕೊಂಡೆ. ನೋಡಿದ್ರೆ ಒಂದು ಮೂವತ್ತರಿಂದ ಐವತ್ತು ಕಟ್ಟು ಅಷ್ಟೇ ಸಿಕ್ಕಿದ್ದು. ಯಾಕೆಂದರೆ ಕಾರಣ ನಾನೇ. ನೋಡಿ, ಬೆಂಡೆ ಬೀಜ ಹಾಕಿದೆ. ಸೊ ಇದರಲ್ಲೂ ಒಳ್ಳೆ ಇಳುವರಿ ಬಂದಿದೆ. ಇನ್ನೂ ಒಂದು ಇನ್ನೂ ಮೂರು ನಾಲ್ಕು ಅಡಿ ಎತ್ತರ ಬೆಳೆಯುತ್ತೆ. ಸೊ ಈಗ ಆಲ್ರೆಡಿ ಐದಾರು ಬೀಡಿ ಕಿತ್ತಿದ್ದೀನಿ ನಾನು. ನಿರೀಕ್ಷೆ ಮಟ್ಟದಲ್ಲಿ ಲಾಭ ಬಂದಿದೆ. ಯಾಕೆಂದರೆ ಭೂಮಿ ತಾಯಿ ಏನೇ ನಾವು ಮಾಡಿದ್ರು ಶ್ರದ್ಧೆ ಇಟ್ಟು ಅದಕ್ಕೆ ಫಲ ಖಂಡಿತ ಕೊಡ್ತಾಳೆ. ಅದನ್ನು ನಾವು ನಡ್ಸ್ಕೊಂಡು ಹೋಗ್ಬೇಕು ಮತ್ತು ಅದನ್ನು ಗಮನ ಇಟ್ಟು ನೋಡ್ಕೊತಾ ಇದ್ದರೆ ಅದಾಗುತ್ತೆ. ಬೆಂಡೆ ಗಿಡ ಮೇಂಟೈನ್ ಮಾಡಿದ್ದೆ. ಸೊ ಈ ಸೊಪ್ಪು ಮೇಂಟೈನ್ ಮಾಡೋಕ್ಕೆ ನನಗೆ ಆಗಲಿಲ್ಲ. ಯಾಕೆಂದರೆ ಹದಿನೈದು ದಿವಸಗಳ ಕಾಲ ನಾನು ಹೊರಗಡೆ ಹೋದೆ. ಸೊ ಹಂಗಾಗಿ ಸೊಪ್ಪು ಹಾಳಾಗಿದೆ. ಮಳೆ ಜಾಸ್ತಿ ಇದ್ದಿದ್ದರಿಂದ ಕೆಲವು ಸಲ ಈ ಸಬಾಕ್ಸಿ, ಕೊತ್ತಂಬರಿ ಮತ್ತು ದಂಟು ಮತ್ತು ಇದೇನು ಪಾಲಕ್ಕು ಇದೆಲ್ಲ ಏನು ಬೆಳಿತೀವಿ, ಇದು ಮಳೆ ಜಾಸ್ತಿ ಆಗಿಬಿಟ್ರೆ ನಡ ಸತ್ತೋಗ್ಬಿಡುತ್ತೆ. ಅಂದರೆ ಬೇರು ಮತ್ತು ಸೊಪ್ಪಿನ ಮಧ್ಯದಲ್ಲಿ ಕಾಂಡ ಇರುತ್ತಲ್ಲ, ಅದು ಸತ್ತೋಗ್ಬಿಟ್ಟಾಗ ಸೊಪ್ಪು ಕೊಳೆಯುತ್ತೆ ಸಹಜವಾಗಿ. ಮತ್ತು ನನ್ನರಲ್ಲಿ ಶತ್ತೆ ಸಿಕ್ಕಾಪಟ್ಟೆ ಆಗ್ಬಿಟ್ಟಿತ್ತು. ಯಾಕೆಂದರೆ ಕೈ ಆಡೇ ಇಲ್ಲ ಅದಕ್ಕೆ. ಅದ್ರ ಕಡೆ ಗಮನ ಕೊಟ್ಟಿದ್ದರೆ ಇಷ್ಟೊತ್ತಿಗೆ ಒಂದು ಮುನ್ನೂರು ಕಟ್ಟರಿಂದ ನಾನ್ನೂರು ಕಟ್ಟು ಸೊಪ್ಪು ಸಿಕ್ಕಿರೋದು. ತಪ್ಪು ನಮ್ಮದು. ನಾವು ಯಾಕೆಂದರೆ ಒಂದು ಕೆಲಸ ಅಂತ ಶುರು ಮಾಡಿದಾಗ ಅದು ಎಂಡ್ವರೆಗೂ ನಾವು ಗಮನ ಇಟ್ಟು ಮಾಡ್ತಾಯಿದ್ರೆ ತಕ್ಕನಾದ ಫಲ ಸಿಗುತ್ತೆ. ಬಟ್ ನಾವು ಯಾವಾಗ ಸ್ವಲ್ಪ ಯಾಮಾರ್ತೀವಿ, ಬಿಡು ನಾಳೆ ನೋಡ್ಕೊಳ್ಳೋಣ ಅಂದರೆ ಕೃಷೀಲಿ ಆ ಥರ ಆಗಲ್ಲ. ಅದು ಇದು ನನ್ನ ಸ್ವಂತ ಅನುಭವಕ್ಕೆ ಬಂದಿದ್ದು. ಬಿಡು ಇನ್ನೇನು ಒಂದು ವಾರ ಅಲ್ವಾ, ಏನಾಗಲ್ಲ ಅಂದ್ಕೊಂಡೆ. ಬಟ್ ಸೊಪ್ಪಿಗಿನ್ನ ಶತ್ತೆ ಜಾಸ್ತಿ ಬೆಳೀತು. ಇದು ಕೀಳೋಕ್ಕೂ ಸಹ ಸಮಸ್ಯೆ ಸೊಪ್ಪು ಕೀಳೋಕ್ಕೆ. ಯಾಕೆಂದರೆ ಬರೀ ಶತ್ತೆ ಇರೋದ್ರಿಂದ ಹುಡುಕಿ ಹುಡುಕಿ ಕೀಳಬೇಕಾಗತ್ತೆ, ಅದಕ್ಕೆ ಸಮಯ ತೊಗೊಳುತ್ತೆ. ಮೊದಲೇ ಶತ್ತೆ ಹಿಡ್ದು ಹಾಕ್ಬಿಟ್ರೆ ಸೊಪ್ಪು ಈಸಿಯಾಗಿ ಕೈಗೆ ಸಿಗುತ್ತೆ, ಬೆಳೆ ಫಸಲು ತಾನಾಗಿ ಕೈಗೆ ಬರುತ್ತೆ. ಆವಾಗ ನಮಗೆ ನಿರೀಕ್ಷೆಯ ಮಟ್ಟದಲ್ಲಿ ಲಾಭ ಸಿಗುತ್ತೆ. ಸೊ ಸೊಪ್ಪಲ್ಲಿ ಈ ಸಲ ಲಾಸ್ ಆಯಿತು, ಇರಲಿ, ತೊಂದರೆ ಇಲ್ಲ. ಈ ಸಲ ಲಾಸ್ ಆದರೆ ನೆಕ್ಸ್ಟ್ ಬೆಳೆಯಲಾದ್ರೂ ಭೂಮಿ ತಾಯಿ ಕೊಟ್ಟೇ ಕೊಡ್ತಾಳೆ ಅನ್ನೋ ಭರವಸೆಯಲ್ಲಿ ನಾವು ಮಾಡಬೇಕು. ರೈತರ ಜೀವನನೇ ಹಂಗೆ. ಯಾಕೆಂದರೆ ರೈತ ಒಂದು ದಿವಸನೂ ರಜೆ ಹಾಕೋಂಗಿಲ್ಲ. ಗೌರ್ಮೆಂಟ್ ರಜೆ ಇರುತ್ತೆ, ಭಾನುವಾರ ರಜೆ ಇರುತ್ತೆ. ಸೊ ರೈತನಿಗೆ ರಜಾನೇ ಸಿಗೋಲ್ಲ. ಯಾಕೆಂದರೆ ಅವ್ನು ಸದಾಕಾಲ ಅದ್ರಲ್ಲಿ ಕೈ ಆಡ್ತಿದ್ರು ಮಾಡ್ತಾಯಿದ್ರೆ ಮಾತ್ರ ಅವನಿಗೆ ಫಲ ಸಿಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಬಟ್ ಏನು ಸಿಕ್ಕಿರೋದ್ರಲ್ಲಿ ನಾವು ಖುಷಿ ಪಡಬೇಕಲ್ವ, ಅಷ್ಟೇ. ಏನು ಕೊಡ್ತಾನೋ ಭಗವಂತ ಅದನ್ನು ಸ್ವೀಕಾರ ಮಾಡೋಣ <laughs> ಅಲ್ವಾ. ಮತ್ತು ನಾನು ಭಾಳಷ್ಟು ವಿಡಿಯೋಗಳು ಹಾಕ್ತಾ ಇರ್ತೀನಿ, ಯಾರೂ ಕಾಮೆಂಟ್ ಮಾಡಲ್ಲ. ಸುಮ್ಮನೆ ವಿಡಿಯೋ ನೋಡ್ತೀರಾ, ಸುಮ್ಮನೆ ಹಾಕ್ತೀರಾ. ಕೆಲವ್ರು ಲೈಕ್ ಕೊಡ್ತಾರೆ. ಅಪ್ಪಿ ತಪ್ಪಿ ನಾನು ಏನೋ ತಪ್ಪಾಗಿ ಮಾತಾಡಿದರು ಅಥವಾ ಒಳ್ಳೆ ವಿಚಾರ ಇದ್ದರು ಅದಕ್ಕೇನಾರು ಒಂದು ಕಾಮೆಂಟ್ ಹಾಕಿ, ಈ ಥರ ಇದೆ. ಯಾಕೆಂದರೆ ನಾವು ಬದಲಾಯಿಸ್ಕೊಳ್ಳೋಕ್ಕೂ ಸರೋಗುತ್ತೆ, ಮಾತಾಗಲಿ ಅಥವಾ ನಮ್ಮ ವಿಚಾರ ಏನೇ ಇದ್ರೂ ಇಂಥವು ತಿದ್ಕೊಳ್ಳಪ್ಪ ಅಂತೇಳಿ ಒಂದು ಕಾಮೆಂಟ್ ಹಾಕಿದ್ರೆ ನಮಗೆ ತಿದ್ಕೊಳ್ಳೋಕೆ ಒಂದು ಅವಕಾಶ ಸಿಗುತ್ತೆ. ಹೆಚ್ಚು ಕಡಿಮೆ ಜನ ನೋಡ್ತಾ ಇದ್ದಾರೆ ನನ್ನ, ಭಾಳ ಖುಷಿಯಾಗಿದೆ. ನಾನು ಜನಕ್ಕೆ ತಲುಪ್ತಾ ಇದ್ದೀನಿ ಅಂತ. ಇದೇ ರೀತಿ ನನ್ನ ಕೈಲಾದಷ್ಟು ನನ್ನ ವಿಚಾರಗಳು, ನನ್ನ ವೈಯಕ್ತಿಕ ಏನು ವಿಚಾರ ಇರ್ತದೋ ಅದು ತಿಳಿಸ್ತಾ ಇರ್ತೀನಿ, ಹಾಕ್ತಾ ಇರ್ತೀನಿ. ಇದೇ ರೀತಿ ನೀವೆಲ್ಲರೂ ಸಪೋರ್ಟ್ ಮಾಡಿ, ಕಾಮೆಂಟ್ ಮಾಡೋದು ಮರಿಬೇಡಿ, ಲೈಕ್ ಮಾಡಿ, ಮತ್ತು ನನಗೆ ವಾಚ್ ಅವರ್ ಕಂಪ್ಲೀಟ್ ಮಾಡಿಕೊಡಿ. ನೀವು ಎಷ್ಟು ನೋಡ್ತೀರೋ ಅಷ್ಟು ನಮಗೆ ಒಳಿತಾಗುತ್ತೆ, ನಾನು ಜನಕ್ಕೆ ರೀಚ್ ಆಗೋಕ್ಕೆ ಸಾಧ್ಯ. ಕಾಮೆಂಟ್ ಮಾಡೋದು ದಯವಿಟ್ಟು ಮರಿಬೇಡಿ. ಏನು ಅನ್ಸುತ್ತೋ ಅದು ಮಾಡಿ, ಒಳ್ಳೇದಿರಲಿ ಕೆಟ್ಟದಿರಲಿ. ಕೆಟ್ಟದ್ದು ನಾನೇನೋ ಕೆಟ್ಟದ್ದು ಮಾತಾಡಿದ್ರು ಸಹ ಅಲ್ಲಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿದ್ಕೊಳ್ಳೋಕೆ ಒಂದು ಅವಕಾಶ ಆಗುತ್ತೆ. Thank you so much. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ನೋಡ್ತಾಯಿರಿ. Thank you. ಶರಣು ಶರಣಾರ್ಥಿ.